ಆರಾಧ್ಯ ದೈವ ಮಾತೆ ಪವಿತ್ರ ಅಕ್ಕನವರ ಪುಣ್ಯಪಾದಕ್ಕೆ ಭಕ್ತಿಯಿಂದ ಹಣೆಮಣೆದು ಜನಸೇವಕರ ಮಧ್ಯೆ ಜನನಾಯಕರಾಗುವ ಯಾಂತ್ರಿಕರಾಗದೆ ಮಾಂತ್ರಿಕರಾಗದೆ ಸತ್ಯಪಥದ ಸಾಧಕರಾಗಿ ತಂದೆಯ ಮಾರ್ಗದಲ್ಲಿ ಮುನ್ನಡೆದು ಇಂದು ಕಾರ್ಯಕ್ರಮದ ಉದ್ಘಾಟನಾ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ. ಅವರ ಶುಭ ಸಂದೇಶದೊಂದಿಗೆ ಗೌರವಾನ್ವಿತ ಶಾಸಕರನ್ನ ನೆನೆಯುತ್ತಾ.
ಜ್ಯೋತಿ ಪಂಚವಿಕಾರವ ಸುಡುವ ಜ್ಯೋತಿ, ಆತ್ಮದೀಪ್ತಿಗೊಳಿಸು ಜ್ಯೋತಿ, ಆತ್ಮದೀಪ್ತಿಗೊಳಿಯುವ ಜ್ಯೋತಿ ಜ್ಯೋತಿ. ಆ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು. ಧನ್ಯವಾದಗಳು.
From L K G class, Shreyas and Madhushri. From U K G class, Sunak and Pavni. From U K G class, Sunak and
ಒಂದ್ಸರಿ ಹತ್ತಿ ಅಂಗಡಿ ಸ್ಕೂಲಿಗೆ ಹೋಗಿದ್ದೆ. ಅಲ್ಲಿ ಸ್ಕೂಲಿಗೆ ಹೋದಾಗ ಪಾಲಕರ ಒಂದು ಸಭೆಯನ್ನು ಕರೆದಿದ್ರು. ಪ್ರತಿ ಎರಡು ತಿಂಗಳಿಗೊಮ್ಮೆ ಅವರು ಕರಿತಾ ಇದ್ರು. ಅಲ್ಲಿ ಬಂದಂಥ ಕೆಲವು ಜನ ಪಾಲಕರು ಏನಂದ್ರು, ಎರಡೆರಡು ತಿಂಗಳಿಗೆ ನೀವು ಕರ್ಕೋತ ಇದ್ರೆ ನಾವು ಹೆಂಗೆ ಬರ್ಬೇಕ್ರಿ, ಆರು ತಿಂಗಳಿಗೊಮ್ಮೆ ಕರಿ ನಾವು ಬರ್ತೀವಿ ಅಂತಂದ್ರು ಅವ್ರು. ಅದಕ್ಕೆ ಅಲ್ಲಿದ್ದಂಥ ಮುಖ್ಯ ಗುರುಗಳು ಒಂದು ಮಾತು ಹೇಳಿದರು, ಇವತ್ತು ನೀವು ದುಡ್ಡು ಕೊಟ್ಟು ನಿಮ್ಮ ಮಕ್ಕಳಿಗೆ ಶಾಲೆ ಕಲಿಸ್ತಾ ಇದ್ದೀರಿ, ಅವ್ರು ಒಳ್ಳೆ ಶಿಕ್ಷಣ ಪಡಿತಾರೆ, ನಾಳೆ ಒಂದು ಒಳ್ಳೆಯ ಪದವಿ ಪಡಿತಾರೆ, ನಾಳೆ ದೊಡ್ಡವರಾದ ನಂತರ ನಿಮ್ಮನ್ನು ಅವರು ಒಯ್ದು ದುಡ್ಡು ಕೊಟ್ಟು ಅನಾಥಾಶ್ರಮದಾಗ ಇಡ್ತಾರೆ, ಆರು ತಿಂಗಳ ವರ್ಷಕ್ಕೊಮ್ಮೆ ನಿಮ್ಮ ಭೇಟಿ ಆಗ್ತಾರೆ. ಅದಕ್ಕೆ ಮಗುವಿಗೆ ಪ್ರೀತಿ ಕೊಡೋದು ಬಹಳ ಮುಖ್ಯ ಆಗ್ತದೆ, ಎಷ್ಟು ದುಡ್ಡು ಖರ್ಚು ಮಾಡ್ತೇನೆ ಅನ್ನೋದು ಮುಖ್ಯ ಆಗೋದಿಲ್ಲ. ಅದಕ್ಕಾಗಿ ಪಾಲಕರಾದ ನಾವು ನಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಸಾಕಷ್ಟು ಸಮಯವನ್ನು ನೀಡಬೇಕಾಗ್ತದೆ. ಯಾವ ಸಂಸ್ಕಾರವನ್ನು ನಾವು ಅಳವಡಿಸ್ಕೊಂಡು ಬದುಕ್ತೇವೆ ಅದೇ ಸಂಸ್ಕಾರ ನಮ್ಮ ಮಕ್ಕಳು ಕಲಿತು ಬದುಕ್ತಾರೆ. ಹಾಗಾಗಿ ನಾವೆಲ್ಲ ನಮ್ಮ ಮಕ್ಕಳ ಏಳಿಗೆಗಾಗಿ ಹಗಲಿರುಳು ಶ್ರಮಿಸೋದು ಬಹಳ ಅವಶ್ಯ ಅನ್ನೋ ಮಾತನ್ನು ಹೇಳಿ, ಕೊನೆಯದಾಗಿ ಯಾವುದೇ ಒಂದು ಗುರಿಯನ್ನು ನಾವು ಸಾಧಿಸಬೇಕಾದ್ರೆ ನಾವು ಪ್ರಯತ್ನಶೀಲರಾಗಿರ್ಬೇಕಾಗ್ತದೆ. ನಿರಂತರವಾಗಿ ನಾವು ಪ್ರಯತ್ನ ಮಾಡಿದಾಗ ಯಾವುದೇ ಒಂದು ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಹಿಂದಿಯಲ್ಲಿ ಹಿಂದೆ ಅಮಿತಾಬ್ ಬಚ್ಚನ್ ಅವರು ಹೇಳಿದ ಒಂದು ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
लहरों से डरकर नौका पार नहीं होती, कोशिश करने वालों की कभी हार नहीं होती ಅಂತ. लहरों से डरकर नौका पार नहीं होती, कोशिश करने वालों की कभी हार नहीं होती। नन्ही चींटी जब दाना लेकर चलती है, चढ़ती दीवार पर सौ बार फिसलती है। गिर कर चढ़ना, चढ़कर गिरना ना करता है उसका मेहनत हर बार बेकार नहीं होती, कोशिश करने वालों की कभी हार नहीं होती। ಯಾರು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ ಅವರು ನಿಜವಾಗಿಯೂ ಯಶಸ್ಸನ್ನ ಪಡೆದೇ ತೀರ್ತಾರೆ ಅನ್ನೋ ಮಾತನ್ನ ನಮ್ಮ ಮಕ್ಕಳಿಗೆ ನಾವು ದಿನನಿತ್ಯ ಹೇಳಿಕೊಡ್ಬೇಕಾಗ್ತದೆ. ಇವತ್ತ ಒಬ್ಬ ಫಸ್ಟ್ ಬಂದ, ಸೆಕೆಂಡ್ ಬಂದ, ಮೂರನೇ ರ್ಯಾಂಕ್ ಬಂದ ಅಂತಂದ್ರೆ ಮೊದಲು ಬಂದ ಮೂರು ರ್ಯಾಂಕ್ ಮಂದಿನೇ ಜೀವನದಲ್ಲಿ ಯಶಸ್ವಿಯನ್ನು ಗಳಿಸ್ತಾರೆ, ಉಳಿದವರು ಗಳಿಸೋದಿಲ್ಲ ಅನ್ನೋದು ಸುಳ್ಳು. ಯಾರು ನಿರಂತರವಾಗಿ.